ಜೀವನದಲ್ಲಿ ಯಾರಾದರೂ ಒಂದೇ ಒಂದು ಸತಿ ಮನೆ ಮಾಡಿದ್ರೆ ಈ ಥರ ಲೊಕೇಶನಲ್ಲಿ ಮನೆ ಮಾಡಬೇಕು ಗುರು. ಅರ್ಜುನ ಎಂಟು ವರ್ಷಗಳ ಕಾಲ ಅಂಬಾರಿ ಹೊತ್ತಿದ್ದಾನೆ. ನಿಮಗೆ ನಿಮ್ಮ ಗಾಡಿ ಮೇಲೆ ನಂಬಿಕೆ ಇದ್ದರೆ ಬನ್ನಿ. ಇದೇ ಅರ್ಜುನನ ಸಮಾಧಿ. ಬಟ್ ನಿಮ್ಮಲ್ಲೆಲ್ಲ ಒಂದೇ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ಯಾರೂ ಸಾಯಂಕಾಲ ಐದು ಗಂಟೆ ಮೇಲೆ ಈ ಕಡೆ ಬರಬೇಡಿ. ಒಂದು ಮನೆ ಕೂಡ ಇಲ್ಲ, ನಿಮಗೆ ಒಂದು ಹೆಲ್ಪ್ ಬೇಕು ಅಂದರೂ ಇಲ್ಲಿ ಏನೂ ಸಿಗಲ್ಲ. ಜೀವನದಲ್ಲಿ ಯಾರಾದರೂ ಒಂದೇ ಒಂದು ಸತಿ ಮನೆ ಮಾಡಿದ್ರೆ ಈ ಥರ ಲೊಕೇಶನಲ್ಲಿ ಮನೆ ಮಾಡಬೇಕು ಗುರು. ಯಪ್ಪ, ಎಂಥ ಜಾಗ ಅಂತೀರ, ಸುತ್ತಲೂ ಫಾರೆಸ್ಟ್ ಗುರು, ಮಧ್ಯದಲ್ಲಿ ಊರು. ಈ ಊರಲ್ಲಿ ಇರೋದೇ ನಾಲ್ಕು ಮನೆ, ಈ ಪೂರ್ತಿ ಸುತ್ತಲೂ ಕಾಡು ಒಳಗಡೆ ಸರೌಂಡಿಂಗ್ಸು. ಇವಾಗ ನೋಡಿದ್ರಲ್ಲ, ಆ ನಾಲ್ಕು ಮನೆಗೆ ಹೋಗಬೇಕು ಅಂದರೆ ಈ ಥರ ಇದೆ ರೂಟು. ಅಲ್ಟಿ ಜಾಗ ಮಾತ್ರ. ಇದು ಯಾವುದೇ ರೆಸಾರ್ಟ್ ಅಲ್ಲ, ಫಾರ್ಮ್ ಹೌಸ್ ಅಲ್ಲ, ಜಸ್ಟ್ ನನ್ನ ಫ್ರೆಂಡ್ ಮನೆ ಇದು. ಇದು ಇರೋದು ಬಿಸಿಲೆ ಘಾಟ್ ರೋಡಲ್ಲಿ, ಶನಿವಾರ ಸಂತೆಯಿಂದ ಜಸ್ಟ್ ಟೆನ್ ಕಿಲೋಮೀಟರ್ಸ್ ದೂರದಲ್ಲಿರುವಂಥ ಜಾಗ ಇದು. ಸುತ್ತಲೂ ಗುಡ್ಡ, ಕೆಲವೊಮ್ಮೆ ಆನೆಗಳು ಬೇರೆ ಬರುತ್ತಂತೆ. ಯಪ್ಪ, ಕೇಳೋಕ್ಕೆ ಮೈ ಜುಮ್ಮನತ್ತೆ. ಇವ್ರು ಇಷ್ಟು ವರ್ಷದಿಂದ ಇಲ್ಲೇ ಬದುಕೊಂಡಿದ್ದಾರೆ, ಅದು ಹೆಂಗಿದಾರೋ ಏನೋ. ಹ್ಯಾಟ್ಸ್ ಆಫ್ ಗುರು. ಕೆಲವ್ರು ಜನ, ಎಷ್ಟೋ ಜನ ಹೇಳ್ತಾರೆ ನೇಚರ್ ಜೊತೆ ಕನೆಕ್ಟ್ ಆಗಬೇಕು, ನೇಚರ್ ಜೊತೆ ಬದುಕಬೇಕು ಅಂತ. ಇದೇ ಅಲ್ವಾ ನೇಚರ್ ಜೊತೆ ಬದುಕೋದು ಅಂದರೆ? ಯಪ್ಪ, ಅವರು ನೇಚರಲ್ಲಿ ಒಬ್ಬರಾಗ್ಬಿಟ್ಟಿದ್ದಾರೆ. ಸಿಟಿಯಿಂದ ದೂರ, ಜನರಿಂದ ದೂರ, ಬಟ್ ಪರಿಸರಕ್ಕೆ ಹತ್ತಿರ. ಎಂಥ ಜೀವನ ಅಲ್ವಾ ಅದು? ನಿಮಗೂ ಯಾವತ್ತಾರು ಅನಿಸಿದ್ಯಾ ಈ ಥರ ಜೀವನ ಮಾಡಬೇಕು ಅಂತ? ನನಗಂತೂ ಯಾವಾಗಲೂ ಅನಿಸ್ತಿರುತ್ತೆ. ನಿಮ್ಮೆಲ್ರಿಗೂ ಅರ್ಜುನ ಯಾರು ಅಂತ ಗೊತ್ತಾ? ಮೈಸೂರವ್ರನ್ನ ಕೇಳಬೇಕು, ಹೇಳ್ತಾರೆ ಅರ್ಜುನ ಯಾರು ಅಂತ. ಖಂಡಿತವಾಗ್ಲೂ ಮೈಸೂರವ್ರನ್ನ ಬಿಟ್ಟರೆ ಬೇರೆ ಯಾರು ಅರ್ಜುನ ಯಾರು ಅಂತ ಹೇಳೋಕ್ಕಾಗಲ್ಲ. ಯಾಕೆ ಗೊತ್ತಾ? ಅರ್ಜುನ ಬೇರೆ ಯಾರೂ ಅಲ್ಲ, ನಮ್ಮ ಮೈಸೂರಿನ ಹೆಮ್ಮೆ. ವರ್ಷ ವರ್ಷ ಅಂಬಾರಿ ಹೊರ್ತಿದ್ದಂಥ ಅರ್ಜುನ ಆನೆ. ನನಗೆ ಗೊತ್ತು ಅದು ಇವಾಗ ಇಲ್ಲ ಅಂತ, ಬಟ್ ಅದರ ನೆನಪು ಮಾತ್ರ ನಮ್ಮ ಜೊತೆ ಶಾಶ್ವತವಾಗಿ ಉಳಿದಿರತ್ತೆ. ಯಾಕೆ ಇವಾಗ ಅರ್ಜುನನ ಬಗ್ಗೆ ಮಾತಾಡ್ತಾ ಇದ್ದೀನಿ ಅನ್ಕೋತೀರಾ? ಅರ್ಜುನನ ಬಗ್ಗೆ ಚಿಕ್ಕದಾಗಿ ಹೇಳಬೇಕು ಅಂತಂದರೆ, ಅರ್ಜುನ ಎಂಟು ವರ್ಷಗಳ ಕಾಲ ಅಂಬಾರಿ ಹೊತ್ತಿದ್ದಾನೆ. ಅಂಬಾರಿ ಹೊರೋದು ಅಂದರೆ ಕಮ್ಮಿ ಕೆಲಸ ಅಲ್ಲಪ್ಪ. ಏಳ್ನೂರೈವತ್ತು ಕೆ ಜಿ ಅಂಬಾರಿನ ಪ್ರತಿ ವರ್ಷ ವಿಜೃಂಭಣೆಯಿಂದ ಅದನ್ನು ನಡೆಸ್ಕೊಡ್ಬೇಕು ಅಂದರೆ ತಮಾಷೆ ಮಾತೇ ಅಲ್ಲ.
ಅರ್ಜುನ ಒಬ್ಬೊಬ್ರಿಗೂ ಒಂದೊಂದು ಥರ. Mysore ನ್ನ ಹೋಗಿ ಅರ್ಜುನ ಏನು ಅಂತ ಕೇಳಿದ್ರೆ ನಮ್ಮ ಗೆಳೆಯ ಅಂತಾರೆ. ಅದೇ ಈ ಮಡಿಕೇರಿ, ಹಾಸನ, ಸಕಲೇಶ್ಪುರ ಅವ್ರನ್ನ ಕೇಳ್ಕೊಂಬಂದರೆ ಏಯ್ ಗುರು ನಮ್ಮ ಆಪದ್ ಬಾಂಧವ ಗುರು ಅವರು ಅಂತಾರೆ. ಕೆಲವೊಮ್ಮೆ ಕಾಡಿಂದ ನಾಡಿಗೆ ಆನೆಗಳು ಬಂದಾಗ, ಅಥವಾ ಹುಲಿ ಕ್ಯಾಪ್ಚರ್ ಮಾಡ್ಬೇಕಾದ್ರೆ, ಅಥವಾ ಆನೆಗಳನ್ನೇ ಕ್ಯಾಪ್ಚರ್ ಮಾಡಬೇಕಾದ್ರೆ ಇದ್ದಿದ್ದಂಥ ಒಂದೇ ಒಂದು ಆನೆ ನಮ್ಮಲ್ಲಿ ಅಂದರೆ ಅದು ಅರ್ಜುನ. ಬಂಟ ಅವನು. ಅರ್ಜುನ ಹೋಗಿದ್ದಾನೆ ಅಂತ ಅಂದರೆ ಅಲ್ಲಿ ಕೆಲಸ ಮುಗೀತು ಅಂತಲೇ ಅರ್ಥ. ಹಿಂತಿರುಗೋ ಮಾತೇ ಇರಲಿಲ್ಲ ಅರ್ಜುನಂದು. ಇಲ್ಲ, ಅರ್ಜುನನ್ ಕಳಿಸಿದ್ದಾರೆ ಈ ಆಪ್ರೇಷನ್ಗೆ ಅಂತ ಅಂದರೆ ಮುಗೀತು ಬಿಡ್ರಿ ಕೆಲಸ ಅನ್ನೋ ಥರದಲ್ಲೇ ಇದ್ದಿದ್ದು ಆಫೀಸರ್ಸ್ಗಳು. ರೀಸೆಂಟಾಗಿ ಒಂದು ಆಪ್ರೇಷನ್ಸ್ಗೆ ಅಂತ ಬರ್ತಾನೆ ಅರ್ಜುನ. ಒಂದು ಕಾಡಾನೆ ಜೊತೆ ಕಾದಾಡ್ತಿರ್ಬೇಕಾದ್ರೆ ಸಿಕ್ಕಂಥ ಮಾಹಿತಿ ಏನು ಹೇಳುತ್ತೆ ಅಂತಂದರೆ, ಆ ಕಾಡಾನೆಗೆ ಹೊಡೆಯೋಕ್ಕೋಗಿ ಒಂದು ಬುಲೆಟು ಅರ್ಜುನನ ಕಾಲಿಗೆ ಬಿದ್ದು ಅರ್ಜುನಂಗೆ ಕಾದಾಡೋಕೆ ಆಗದೇ ಸಾಯ್ತಾನೆ ಅಂತಾರೆ. ಬಟ್ ನಿಜ ಯಾವುದು ಸುಳ್ಳು ಯಾವುದು ನನಗಂತೂ ಗೊತ್ತಿಲ್ಲ. ಬಟ್ ಮೋಸ ಆಗಿರೋದು ಮಾತ್ರ ನಮ್ಮ ಅರ್ಜುನನಿಗೇನೆ. ಹಾಂ, ಇಷ್ಟೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಿಮ್ಮನ್ನೆಲ್ಲ ನಾನು ಇವಾಗ ಕರ್ಕೊಂಡು ಹೋಗ್ತಾ ಇರೋದು ಅರ್ಜುನನ ಸಮಾಧಿಗೆ. ಅರ್ಜುನನ ಸಮಾಧಿ ಇದೆಯಾ ಅಂತ ಎಷ್ಟೋ ಜನ ಪ್ರಶ್ನೆಗಳು ಕೇಳ್ಕೊತಾ ಇರ್ತೀರ. ಹೌದು, ಅರ್ಜುನನಿಗೆ ಅಂತಲೇ ಒಂದು ಸಮಾಧಿ ಮಾಡಿದ್ದಾರೆ. ಈ ಶನಿವಾರ ಸಂತೆ ಅಂತ ಏನು ಜಾಗ ಇದೆ, ಅಲ್ಲಿಂದ ಹತ್ತರಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿ ಅರ್ಜುನನ ಸಮಾಧಿ ಇದೆ. ಇದ್ದಾಗಂತೂ ಯಾರ್ಯಾರು ಅರ್ಜುನನ ನೋಡಿಲ್ಲ, ಇವಾಗಲಾರು ಬಂದು ಒಂದು ಸಲ ಆದರೂ ಅರ್ಜುನನ ನೋಡಿ. ಇದು ಯಾವುದೇ ತೋಟ ಅಥವಾ ಜಾಗ ಅಲ್ಲ, ಫಾರೆಸ್ಟ್ ಇದೆ ಆ್ಯಕ್ಚುಲಿ. ಕಾಡು ಒಳಗಡೆನೇ ಅರ್ಜುನನ್ನ ಮಣ್ಣು ಮಾಡಿದ್ದಾರೆ. ಆ ಜಾಗಕ್ಕೆ ನಾನು ಹೋಗ್ತಾ ಇರೋದೀಗ. ನೀವು ಗೂಗಲ್ ಮ್ಯಾಪಲ್ಲಿ ಕೂಡ ಅರ್ಜುನ ಸಮಾಧಿ ಅಂತ ಹಾಕಿದ್ರೆ ನಿಮಗೆ ಸಿಗತ್ತೆ. ಬಟ್ ನನಗೂ ರೋಡ್ ಕನ್ಫ್ಯೂಸಿಂಗ್ ಆಗಿದೆ, ಈ ರೋಡ ಈ ರೋಡ, ತುಂಬ ರೋಡ್ಗಳಿದೆ. ಹುಷಾರಾಗಿ ಕೇಳಿಕೊಂಡು ಅಥವಾ ಈ ವಿಡಿಯೋ ಕಂಪ್ಲೀಟಾಗಿ ನೋಡಿಕೊಂಡು ದಾರಿಗಳ ಸಮೇತ ಬನ್ನಿ. ನನಗೆ ಕನ್ಫ್ಯೂಸ್ ಆಗ್ತಾಯಿದೆ, ಬಟ್ ಒಂದು ಸಲ ಮ್ಯಾಪ್ ನೋಡೋಣ. ಲೊಕೇಶನ್ ಸ್ಟಾಪ್ ಆಗೋಗಿದೆ. ನನಗೆ ಆ ಅಣ್ಣ ಹೇಳಿದ ಪ್ರಕಾರ ಈ ಲೆಫ್ಟ್ ತಿರ್ಕೊಂಡು ಒಂದು ಕಿಲೋಮೀಟ್ರ್ ಹೋದರೆ ನಿಮ್ಗೆ ಅದೊಂದು ಸಿಮೆಂಟ್ ರೋಡ್ ಸಿಗುತ್ತೆ, ಅರ್ಜುನನ ಫೋಟೋ ಕೂಡ ಇರುತ್ತೆ ಅಂತ ಹೇಳಿದ್ರು. ಪುಣ್ಯಕ್ಕೆ ಯಾರೋ ಇಬ್ಬರು ಹುಡುಗರು ಸಿಕ್ಕಿದ್ರು ನಮಗೆ. ಅವ್ರನ್ನ ವಿಚಾರಿಸೋಣ, ಕೇಳೋಣ. ಅಣ್ಣ, ಅರ್ಜುನ ನಾನೇ ಸಮಾಧಿ ಇದೆ ಅಂತಾರಲ್ಲ, ನೀವು ಅದನ್ನೇ ಹುಡುಕ್ತಾ ಇದ್ದೀರಾ? ಹೌದಾ?
ಹಾಂ, ಅಲ್ಲೇ ಎಸ್ ಸಿಕ್ತು ಸಿಕ್ತು ಸಿಕ್ತು. ಸಿಮೆಂಟ್ ರೋಡ್ ಹೌದು, ಅವಣ್ಣ ಹೇಳ್ದಂಗೆ ಸಿಮೆಂಟ್ ರೋಡ್ಗೆ ಜಾಯಿನ್ ಆಗಿ ಸ್ವಲ್ಪ ಮುಂದೆ ಬಂದರೆ ಅಲ್ಲೇ ಇದೆ ಅಂತ ಹೇಳಿದ್ರು. ಎಸ್, ಇಲ್ಲ ನೋಡಿ ಬ್ಯಾನರಲ್ಲಿದೆ ಅರ್ಜುನನ ಆನೆಯ ಸಮಾಧಿಯ ದಾರಿ. ಬರ್ಬೇಕಾದ್ರೆ ಹುಷಾರಾಗಿ ಕೇಳಿಕೊಂಡು ಬನ್ನಿ. ಈ ವಿಡಿಯೋದಲ್ಲಿ ನಾನು ಸ್ಟಾರ್ಟಿಂಗ್ ಮೇಯ್ನ್ ರೋಡಿಂದನೂ ಎಂಡ್ವರೆಗೂ ದಾರಿ ಹೇಗಿರುತ್ತೆ ಅಂತ ಹಾಕಿದ್ದೀನಿ. ಕಾಡು ದಾರಿ ಆಗಿರೋದ್ರಿಂದ ತಪ್ಪಿಸ್ಕೊಳ್ಳೋ ಚಾನ್ಸಸ್ ಇರುತ್ತೆ, ಬೇರೆ ರೂಟ್ಗೆ ಹೋಗ್ತೀರಾ. ನಾನು ನಾನು ಬಂದಿರೋ ಟೈಮ್ ಬೇರೆ ಆರು ಗಂಟೆ ಆಗ್ತಾಯಿದೆ, ಕತ್ಲಾಗೋ ಸಮಯ. ಆದ್ದರಿಂದ ರಿಸ್ಕ್ ತೊಗೋಬೇಡಿ ಕಾಡುಗಳಲ್ಲಿ. ಎಲ್ಲಿ ಬೇಕಾದ್ರೂ ರಿಸ್ಕ್ ತೊಗೊಳ್ಳಿ, ಕಾಡುಗಳು ಮತ್ತು ಪ್ರಾಣಿಗಳ ಮಧ್ಯೆ ಮಾತ್ರ ರಿಸ್ಕ್ ತೊಗೋಬೇಡಿ. ನಂಗೆ ಯಾಕೋ ಮುಂದೆ ಬಂದ್ವಿ ಅನಿಸ್ತಾ ಇದೆ. ವಾವ್, ತುಂಬ ಇಂಟೀರಿಯರ್ ಯಾಕೋ ಬರ್ತಾಯಿದ್ದೀವಿ. ಬಟ್ ಬಿಡಲ್ಲ ಗುರು, ಖಂಡಿತವಾಗ್ಲೂ ಅರ್ಜುನನ ಸಮಾಧಿ ನೋಡಿಕೊಂಡೇ ಹೋಗೋದು, ನಿಮ್ಮೆಲ್ಲರಿಗೂ ತೋರಿಸೇ ಹೋಗೋದು, ಅದಂತೂ ಗ್ಯಾರಂಟಿ. ಇಲ್ಲೊಂದು ಕೇಸರಿ ಶಾಲ್ ಕಾಣ್ತಾ ಇದೆ ನನಗೆ, ಆದ್ದರಿಂದ ಇದೇ ದಾರಿ. ಅಲ್ಲೆಲ್ಲ ಕೇಸರಿ ಫ್ಲ್ಯಾಗ್ಗಳು ಹಾಕಿದರು, ಆ ಒಂದು ಆಧಾರದ ಮೇಲೆ ಇದೇ ದಾರಿ ಅಂತ ನಂಬಿ ನಾನು ಹೋಗ್ತಾ ಇದ್ದೀನಿ. ಕಾರ್ ಬರ್ಬೋದು, ತೀರಾ ಆಗೋದೇ ಇಲ್ಲ ಅನ್ನಂಗಿಲ್ಲ, but at your own risk. ಮತ್ತು ನಿಮಗೆ ನಿಮ್ಮ ಗಾಡಿ ಮೇಲೆ ನಂಬಿಕೆ ಇದ್ದರೆ ಬನ್ನಿ, ಗಾಡಿ ಮೇಲೆ ನಂಬಿಕೆ ಇಲ್ಲ ಅಂದರೆ ಬೇಡ. ನನಗಂತೂ ನನ್ನ ಗಾಡಿ ಮೇಲೆ ನಂಬಿಕೆ ಇದೆ. ಮತ್ತು ಇಲ್ಲೇ ಕೇಸರಿ ಶಾಲ್ ಇದೆ. ರೂಟ್ ಮಾತ್ರ ತುಂಬ ಕನ್ಫ್ಯೂಸಿಂಗ್ ಆಗಿರುತ್ತೆ, ತುಂಬ ಕಾಡ್ ಇಂಟೀರಿಯರಲ್ಲಿ ಮಾಡಿದ್ದಾರೆ. ಬಟ್ ಹುಷಾರಾಗಿರಿ, ಹುಷಾರಾಗಿರಿ, ಹುಷಾರಾಗಿರಿ ಅಷ್ಟೇ ಹೇಳ್ಬೋದು ನಾನು. ಮತ್ತು ನಮಗಿಲ್ಲಿ ಕೇಸರಿ ಬಾವುಟಗಳು ಸಿಕ್ತು, ಖಂಡಿತವಾಗ್ಲೂ ಇದೇ ಆ ಜಾಗ. ಯಾಕೋ ಬೊಂಬಿಟ್ಟಿದಾರಲ್ಲ. ಎಲ್ಲ ರನ್ನಿಂಗಿಗೆ ರೆಡಿ ಇದ್ದೀರಾ? ಆನೆಗಿನೇ ಬಂದರೆ ಲೇ ಕಾಡು ಎಂಥ ಇಂಟೀರಿಯರ್ ಒಳಗಡೆ ಬಂದಿದ್ದೀವಿ ಗೊತ್ತಾ ನಾವು.
ನಮಸ್ಕಾರ ಕಾರ್ ಬಂದೆ.
ಚಿರತೆ ಹುಲಿ ಇದ್ದರೂ ಭಯ ಪಡೋಂಗೇನಿಲ್ಲ, ಆಶ್ಚರ್ಯ ಪಡೋಂಥದ್ದೇನಿಲ್ಲ. ಇಲ್ಲ, ನಾನು ಏನೋ ಮೈನ್ ರೋಡಿಂದ ಸ್ವಲ್ಪ ದೂರ ಅಂದ್ಕೊಂಡೆ, ತುಂಬ ಇಂಟೀರಿಯರಲ್ಲಿದೆ.
ಚಪ್ಪಲಿ ಇಲ್ಲೇ ಬಿಟ್ಬಿಡೋದಾ?
ನನಗೆ ಒಂದು ಪಾಯಿಂಟ್ ಆಫ್ ಮೂಮೆಂಟಲ್ಲಿ ಓ ಓಕೆ ಇದು ರೋಡ್ ಅಲ್ಲ, ಎಲ್ಲ ಬೇರೆ ರೋಡು ಅಂತ ಅಂದ್ಕೊಂಡಿದ್ದು. ಅದಾದಮೇಲೆ ಯಾವುದೋ ಒಂದು ಕೇಸರಿ ಇದು ಬಾವುಟ ಇಲ್ಲಿ ಹಾಕಿರೋದನ್ನೇ ಕಾಣಿಸ್ತು. ಹಾಂ, ಅದರಿಂದ ಓಕೆ ಇನ್ನು ಮುಂದೆ ಅಂತ ನಮಗೆ ಫೀಲ್ ಆಗಿದ್ದು. ಇದೆ ಅರ್ಜುನನ ಸಮಾಧಿ ಇದೆ ನೋಡ್ರಿ, ಅರ್ಜುನನ ಫೋಟೋ. ಅಪ್ಪ, Mysore ಲ್ಲಿ ನಡೆದಂಥ dasara ಫೋಟೋಗಳಿದೆಲ್ಲ. ಜನನ ಸಾವಿರದ ಒಂಬೈನೂರ ಅರವತ್ತು, ಮರಣ ನಾಲ್ಕು ಹನ್ನೆರಡು ಇಪ್ಪತ್ತ್ಮೂರು. ಸತ್ತಿರೋ ಕಾರಣ ಕಾಡಾನೆ ಜೊತೆ ಕಾದಾಟದಲ್ಲಿ. ಸಿಕ್ಸ್ಟಿ ತ್ರೀ ಇಯರ್ಸ್ ಯಪ್ಪ. ಸೊ ಇದು ಓಪನ್ ಫಾರ್ ಪಬ್ಲಿಕ್. ಬಟ್ ನಿಮ್ಮಲ್ಲೆಲ್ಲ ಒಂದೇ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ಯಾರೂ ಸಾಯಂಕಾಲ ಐದು ಗಂಟೆ ಮೇಲೆ ಈ ಕಡೆ ಬರಬೇಡಿ. Because ಸುತ್ತಮುತ್ತ ಏನೂ ಇಲ್ಲ, ಒಂದು ಮನೆ ಕೂಡ ಇಲ್ಲ. ನಿಮಗೆ ಒಂದು ಹೆಲ್ಪ್ ಬೇಕು ಅಂದರೂ ಇಲ್ಲಿ ಏನೂ ಸಿಗಲ್ಲ. ಆ್ಯಂಡ್ ಫಾರೆಸ್ಟ್ ಇಂಟೀರಿಯರಲ್ಲಿದೆ, ತುಂಬ ಇಂಟೀರಿಯರ್ ಒಳಗಡೆ ಇದೆ. ನಿಮ್ಮ ಗಾಡಿ ಬ್ರೇಕ್ ಡೌನ್ ಆಯಿತು, ನಿಮ್ಗೆ ಏನಾರು ಆಯಿತು ಹೆಚ್ಚು ಕಮ್ಮಿ ಅಂತ ಅಂದ್ರೂ ಕೂಗಿದ್ರೂ ಇಲ್ಲಿ ಯಾರೂ ಬರಲ್ಲ, ಅಂಥ ಜಾಗದಲ್ಲಿದೆ ಇದು. ದಯವಿಟ್ಟು ಬೆಳಗಿನ ಜಾವ ಬೆಳಕಿರೋ ಟೈಮಲ್ಲಿ ಬಂದು ಈ ಅರ್ಜುನ ಸಮಾಧಿನ ನೋಡ್ಕೊಂಡು ಹೋಗಿ. ಇದೊಂದು ನಂದು ರಿಕ್ವೆಸ್ಟು. ರಿಸ್ಕ್ ತೊಗೋಬೇಡಿ, ರಿಸ್ಕ್ ತೊಗೋಬೇಡಿ. ನಾನು ಮಾಡಿದಂಥ ತಪ್ಪನ್ನ ನೀವು ಮಾಡಬೇಡಿ. ನನಗೆ ಮಾಹಿತಿ ಪ್ರಕಾರ, ನನಗೆ ಗೊತ್ತಿರೋ, ನನಗೆ ನಾನು ಕೇಳಿರೋ ಪ್ರಕಾರ ಮೇನ್ ರೋಡಿಂದ ಸ್ವಲ್ಪನೇ ದೂರ ಅಂತ ಹೇಳಿದ್ರು, ಆದ್ದರಿಂದ ಬಂದೆ. ಬಟ್ ನಡ್ಕೊಂಬರೋರಿಗೆ ಆಮೇಲೆ ಬಸ್ ಫೆಸಿಲಿಟೀಸ್ ಎಲ್ಲ ಎಕ್ಸ್ಪೆಕ್ಟೇ ಮಾಡಬೇಡಿ. ಯಾವುದೇ ಥರ ಬಸ್ ಫೆಸಿಲಿಟಿನೂ ಇಲ್ಲ, ಜೀಪ್ ಫೆಸಿ ಫೆಸಿಲಿಟಿನೂ ಇಲ್ಲ. ಒಂದು ನೀವು ಮೇಯ್ನ್ ರೋಡಿಂದ ನಡ್ಕೊಂಬರ್ಬೇಕು, ಇಲ್ಲ ನಿಮ್ಮ ಓನ್ ವೆಹಿಕಲಲ್ಲಿ ಬರಬೇಕೇ ಹೊರತು ಬೇರೆ ಇನ್ನೇನೂ ಆಪ್ಷನ್ಸ್ ಇಲ್ಲ ಇಲ್ಲಿ ಬರೋಕ್ಕೆ. ನನಗಂತೂ ನೋಡಿ ಬೇಜಾರಾಯಿತು. ಅರ್ಜುನ ನಮ್ಮ Mysore ಇನ ಜನಗಳ ಹೆಮ್ಮೆ ಅಂತಲೇ ಹೇಳ್ಬೋದು. Mysore ಲ್ಲ, ಇಡೀ ಕರ್ನಾಟಕದ ಹೆಮ್ಮೆ. ಅಲ್ಲಿ ಅವನಿಗಿದ್ದಂಥ, ಅರ್ಜುನಿಗಿದ್ದಂಥ ಬಿರುದುಗಳನ್ನೆಲ್ಲ ಕಲ್ಲ ಮೇಲೆ ಕೆತ್ತಿ ಹಾ ಬರೆದಿದ್ರು. ಅದು ನೋಡಿ ಸ್ವಲ್ಪ ಬೇಜಾರೇ ಆಯಿತು.
ಎಂಥ ಒಂದು ಏನು ಯಾವುದೇ ಆಪ್ರೇಷನ್ ಇದ್ದರೂ ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಫಸ್ಟ್ ನೇಮ್ ತಲೆಗೆ ಬರ್ತಿದ್ದಿದ್ದೆ ಅರ್ಜುನ ಕ್ಯಾಪ್ಟನ್. ಖಂಡಿತವಾಗ್ಲೂ ಕ್ಯಾಪ್ಟನ್ ಅಂತ ಹೇಳಿದ್ರೆ ತಪ್ಪೇ ಆಗಲ್ಲ ಅರ್ಜುನನ. ಅರ್ಜುನ ಇದ್ದಾನೆ ಅಂದಿದ್ರೆ ಎಷ್ಟೇ ಜನ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೂ ಒಂಥರ ಧೈರ್ಯ, ಓಯ್ ಬಿಡು ಅರ್ಜುನ ಇದ್ದಾನೆ ಸಾಕು ಬಿಡು ಅನ್ನೋ ಥರದಲ್ಲಿದ್ದರು. ಬಟ್ ಅದೇ ಅರ್ಜುನ ಇವಾಗಿಲ್ಲ, ಇವಾಗೆಲ್ಲ ಬರೀ ನೆನಪು ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಕಂಪ್ಲೀಟ್ ವಿಡಿಯೋ ನೋಡಿ, ಈ ವಿಡಿಯೋ ನೋಡಿ ಲೈಕ್ ಮಾಡಿರೋ ಎಲ್ಲರಿಗೂ ಧನ್ಯವಾದ. ಬಾಯ್.